ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯನ್ ಪ್ರೀಮಿಯರ್ನ ಬಹು ನಿರೀಕ್ಷಿತ ಟಾಟಾ IPL ನಡೀತಿದೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ರಿಷಬ್ ಪಂತ್ ಅವರು ಒಂದು ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ರಿಷಬ್ ಪಂತ್ ಅವರು ಬರೆದಿರೋ ಒಂದು ವಿಶ್ವ ದಾಖಲೆ ಏನು ಎತ್ತ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಟಾಟಾ IPL ಸೀಸನ್ನ ಒಂದು ಆಕ್ಷನ್ ನಡೀತಿದೆ, ಮೆಗಾ ಹರಾಜು. ಈ ಹರಾಜಲ್ಲಿ ಒಂದು ದಾಖಲೆನ ಮಾಡಿದ್ದಾರೆ ರಿಷಬ್ ಪಂತ್ ಅವರು ಅಂತ ಹೇಳ್ಬೋದು. ಏನಪ್ಪ ಅಂದರೆ ಬರೋಬ್ಬರಿ 27 ಕೋಟಿಗೆ ಬಿಡ್ಡಿಂಗ್ ಆಗಿದ್ದಾರೆ, ಸೋಲ್ಡು ಕೂಡ ಆಗಿದ್ದಾರೆ. ಅದು ಯಾವ ತಂಡಕ್ಕೆ ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಲಕ್ನೋ ಸೂಪರ್ ಜೈಂಟ್ಸ್ ಫಸ್ಟಿಂದನೂ ಕೂಡ 2 ಕೋಟಿಯಿಂದನೂ ಕೂಡ ಇವ್ರನ್ನ ಬಿಡ್ಡಿಂಗ್ ಮಾಡ್ತಾ ಬಂತು. ಕೊನೆಯವರೆಗೂ ಕೂಡ RTMನ ಯೂಸ್ ಮಾಡಿದ್ರು ಡೆಲ್ಲಿ ಕ್ಯಾಪಿಟಲ್ಸ್. ಆದರೂ ಕೂಡ 27 ಕೋಟಿಗೆ ರೈಸ್ ಮಾಡಿ ರಿಷಬ್ ಪಂತ್ ಅವ್ರನ್ನ ಈ ಮೆಗಾ ಹರಾಜಿನಲ್ಲಿ ತಗೊಂಡ್ರು ಅಂತ ಹೇಳ್ಬೋದು. ಇದ್ರ ಮೂಲಕ ಒಂದು ಹರಾಜಿನಲ್ಲಿ ಹೈಯೆಸ್ಟ್ ಅಮೌಂಟಕ್ಕೆ ಹೋದಂಥ ಆಟಗಾರ ಆಗ್ತಾರೆ ನಮ್ಮ ಇಂಡಿಯಾದ ವಿಕೆಟ್ ಕೀಪರ್ ಆದಂಥ ರಿಷಬ್ ಪಂತರು. ಆದರೆ ಇನ್ನು RCB ಅವರ ಪರ್ಸ್ ಬ್ಯಾಲೆನ್ಸಲ್ಲಿ ಎಷ್ಟಿದೆಯೋ ಅಷ್ಟೇ ಇಟ್ಕೊಂಡಿದ್ದಾರೆ. 83 ಕೋಟಿ ಅಮೌಂಟ್ ಇನ್ನೂ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾವರಿಗೋಸ್ಕರ ಕಾಯ್ತಿರ್ಬೋದು, ನಿಮಗೆ ಕಾಯ್ತಾ ಇದ್ದೀರಿ. ಕನ್ನಡಿಗ KL Rahul RCB ತಂಡಕ್ಕೆ ಬರ್ತಾರಾ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.